ಐತಿ ಯಾವ ಕಠಿಣ ಮಾತಾಡಂಗಿಲ್ಲ ನಮಗ ಮಾತಾಡ್ಲಾಕ್ ಹಚ್ಚಿದಿ ನೀ ತಡಿಯಾಗಿಲ್ಲ ನೀವು ಉಳಿಯಂಗಿಲ್ಲ ಅದಕ್ಕೇನ್ ಹೇಳತಾರ ತಂಗಿ ಎಲ್ಲ ಪರಮಾತ್ಮ ಮಾಡ್ಯನ ಪರಮಾತ್ಮ ಅಂದ್ರ ದೊಡ್ಡಮ್ಮ ದೇವ್ರ ಹೆಚ್ಚು ನಾವು ಅಂತ ಹೇಳತಾರ ಅದಕ್ಕೆ ಅದಕ್ಕೀಗ ಮಲ್ಲಯ್ಯನ ಸುದ್ದಿ ತಂದಾರಿ ಯಾವ ಮಲ್ಲಯ್ಯ ಮಲ್ಲಯ್ಯ ಅಂದ್ರ ಬಾಳ ದೊಡ್ಡಮ್ಮತ್ ಹೌದೌದು ಮಲ್ಲಮ ಬಿಡ್ಕೊಂಡ್ ಎಲ್ಲಾ ಜಾತಿ ಅನಕ ದಾಂಡಿ ಗಿಡಪ್ಪ ಆ ರೆಡ್ಡಿ ಜಾತಿ ಹೊಟ್ಟ ಬರ್ತಾನು ಬರಬೇಡದು ಬಿಡ್ಕೊಂಡು ಅದಕ್ಕ ನಿನ್ನ ಮಲ್ಲಮ ರಡ್ಡಿ ಜಾತಿ ಆಟ ನೋಡಿ ಉಳಕಿದ ಜಾತಿಯಾರ ಏನಕ್ಕೆ ಬಾಯಾಗ ಮುಳ್ಳು ಅಂತ ಏನು ಇವನ ತೆಗೆದು ಹೆಂಗ್ ಗೊತ್ತೇನ್ರಿ ಇವ್ ಅಟ್ಟ ಮೂರ ಮಂದಿ ಹಾಡಿಕೆ ಮಾಡ್ಯಾರ ಇಲ್ಲಿ ನಾಳೆ ಹೊತ್ತು ಮನೆಗೆ ಹಾಡಿಕೆ ಮಾಡ್ರೆ ಮಂಗಳಾರತಿ ಆತಂದ್ರ ಇವ್ರಿಗೆ ಮೂರ ಮಂದಿ ಪಗಾರ ಕೊಡ್ತೀರಿ ನೀವು ಕಮಿಟಿ ಅವ್ರಾಗಲಿ ದೈವದವ್ ಆಗ್ಲಿ ಇವ್ರ ಮೂರ್ ಮಂದಿ ಹಾಡಿಕೆ ಮಾಡ್ಲಾತಾರು ಇವ್ರಿಗೆ ಅಟ್ಟ ಪಗಾರ ಕೊಡ್ಬೇಕಾಗ್ತದೆ ದುಡ್ಕೊಂಡಾರು ಇವ್ರಿಗೆ ಕೊಡ್ತೀರಿ ಮತ್ತ ಇವ್ರ ಮನೆಯಾಗಿ ಇವ್ರ ಮುತ್ಯಾನ ಪುನತಿ ಮಾಡ್ಲಾಕ್ರ ರೊಕ್ಕ ಕೊಡುದ್ರ ಕುಡದಾಗತ್ತೇನ ಮಕ್ಕಳಾಗಿಲ್ಲ ಇಲ್ಲ ಗಂಡ ಹೆಂಡತಿ ಭೋಗ ಕೊಟ್ಟ ಮಕ್ಕಳಿಲ್ಲ ಅವ್ರಿಗೆ ಇಲ್ಲ ಬ್ರಾಹ್ಮಣತ್ಯ ಸರಸ್ವತಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ ಇಲ್ಲ ಯಾವ ವಿಷ್ಣು ತಾಕ ಲಕ್ಷ್ಮಿ ಅದಾಳ ಹೋಗ ಕೊಟ್ಟ ಮಕ್ಕಳಾಗಿಲ್ಲ ಮಂತ್ರ ಪಿಂಡದಿಂದ ಹಂಗ ಕುಲ್ಲ ತಯಾರ ಮಾಡ್ಯಾರ ಗಾಂಡಿದ್ರ ಮಕ್ಕಳಾಗತ್ತ ಮತ್ತ ಮೂರು ಮಂದಿ ಗಾಂಡ್ರದಿರ್ಲಿ ಯಾಕೆ ಬ್ಯಾಟ್ರಿ ಅದು ಲೋ ಆಗ್ಯದ ನನಗೆ ನನಗ ಬಾಳು ಸತ್ತಾಗಿಲ್ಲ ನನಗನ ಬೇಡ ಅಂದ ನಾವು ನಾವ್ ಅನಾವ್ರಲ್ಲ ಅಂದ ಮಗನ ಮಣ್ಣು ಕೊಡಲ್ದ ಬಿಡಕೆ ಅಲ್ಲ ಹೌದು ನಾಲ್ಕ ಇಲ್ಲ ಹೆಣ್ಣು ಇಚ್ಚಿ ಕಡೆ ಹುಟ್ಟ ಹೌದಾ ಏ ಯಾವ ಋಷಿ ಬರೋದು ಇಂಥ ಪುರಾಣ ಸರ್ವ ದೇವ್ರೆಲ್ಲ ಶಕ್ತಿ ದಿಂದ ಆಗ್ಯಾರ ಏ ಬಟ್ಟ ಮಾಡಿ ತೋರಿಸ ಹುಡುಗ ಗಂಡಿನ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಲೀ ಫಲವೇನಾಗೇ ಆಗ ಗಾಯಿಯಾದ ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಲಿ ಫಲವೇನಾಗಿಯಾಗ ಗಾಯಿಯಾದ ಗಿಯ ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನಾ ಅವ್ರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಗೇನ ಊಸ ಮಾಡಿ ಅಳಿಸಳ ದೇವರ ಸತ್ವ ಉಳಿತ ಅಲ್ಲೇನ ಉಳಿದ ಉಳಿತ ಅಲ್ಲೇನಾ தான claro. க ಿಂದ ಹುಟ್ಟಿಸೋಳ ಮುಂದ ದತ್ತಾತ್ರೇನ ಮೂರ ತಲಿಯಾಗುದು ದತ್ತಾತ್ರೇಗೆ ಏನ ಕಾರಿ ಬರದ ಇಟ್ಟ ರಾಮಾಯಣ ಹೇಳಿ ರಾಮಾಯಣ ಏ ಕೋಳಿ ಅನಿಸಿಕೊಂಡ ವಾನರ್ನ್ಯಾಕ ಹೊಡಿಯತ್ತೇ ಬ್ರುವಾನ ಯಾಕ ಹೊಡೆದು ತೊನ್ನ ಏನಂತ ಹೇಳತ್ತರೋ ಏನಂತ ತಂಗಿ ಒಬ್ಬಕ್ಕೆ ಹೆಣಮಗಳ ಈಗ ಹೊಳಿ ದಾಟಸ್ಬೇಕಾದ್ರ ಏನಾಯ್ತು ಜರ್ ಕರ್ತ ಹೆಣಮಗಳ ಮುಡ್ಚಟ್ಟ ಹೇಳಂದ್ರ ಅಂಬಿಗೆ ಇದ್ದವ ಕೈಯಾಗ ಒಂದ ಬಗ ನೀರ್ ತಗೊಂಡ ದೂರ ಕುಣಸಿಕೆಗೆ ನೀರ್ ಹೇಳ್ತಾನು ಹಂಗ ಗಡಿಗೆ ಸ್ಥಿರವಾದ ಗಡಿಗೆಲ್ಲ ನೀರ್ ಹೆಂಗ ಯಾವ ಮಂತ್ರ ನೋಡದ ನೀರ್ ಹಾಕ್ತಾನ ಮತ್ತ ಮೇಲಾಗಿ ಇದು ಗಡಿಗೆ ನೀ ನೀವೊಂದು ಮುಡಚಟ್ಟ ಗಡಿಗೆ ಇದ್ದಂಗ ನೀ ಎದಕ್ಕೂ ಉಪಯೋಗಿಲ್ಲ ಅಂತ ಹೇಳ ಸುನ್ನಾಳ ಮಗ ತುಮಕಾಕ ಹೇಳ್ತಾನೆ ಈ ಪ್ರಥಮದೊಳಗ ಇಲ್ಲ ಹೆಣ್ಮಕ್ಳಿಗಿತ್ತ ಹೆಣ್ಮಕ್ಳಿಗೆ ಇದಿಲ್ಲ ಪ್ರಥಮದೊಳಗ ನಿಮ್ಮ ದೇವ ಲೋಕದಾಗ ಇಂದ್ರ ಬಗಲಾಗ ಕೌಂದಿ ಕಟ್ಟಕೊಂಡ ತಿರುಗತಿದ್ಯೋ ನನ್ನ ತಂಗ್ಳ ತುಕಡಿ ಕೇಳು ತಮ್ಮ ಬಗಲಾಗ ಕೌಂದಿ ಕಟ್ಟಕೊಂಡ ತಿರುಗತಿದ್ದಿ ಆದಿಶಕ್ತಿ ಹೇಳ್ತಾಳೆ ಏ ಇಂದ್ರ ಏನೋ ಏನು ಇದಂದಿ ಕಟ್ಟಕೊಂಡ ತಿರ್ಗಲಾಕಿ ಏನು ನಿನ್ನ ಅವ್ತಾರ ಪಾಲ ಹಂಚನು ನಾಲ್ಕು ಭಾಗ ಮಾಡುನು ಅಂದಾಗ ನಾಲ್ಕು ಪಾಲು ಮಾಡ್ಬೇಕಾತ ನಾಕ್ ಪಾಲ ಹೆಂಗ್ ಒಂದ್ ನೀರಿಗೆ ಕೊಟ್ರ ಒಂದ ಪಾಲ ಭೂಮಿಗೆ ಕೊಟ್ರ ಒಂದ ಪಾಲ ಗಿಡಕ್ಕೆ ಕೊಟ್ರ ಇನ್ನೊಂದು ಪಾಲ ಹೆಣ್ಣಿಗೆ ಕೊಟ್ರ ಭಾಗ ಅದು ಒಂದ್ ನೋಡ್ರಿ ಈಗ ಸದಾ ಭೂಮಿ ಆಗ್ಲಿ ನೀರ್ ಆಗ್ಲಿ ಗಿಡ ಆಗ್ಲಿ ಹೆಣ್ಣಾಗ್ಲಿ ಸತತ ಹಾಕೋತ ಬರ್ತಾವ್ ಮುಡ್ಚಟ್ಟ ಆಗಿ ಗಿಡ ಆದ್ರೂ ಆಗತೈತಿ ಭೂಮಿನೂ ಆಗತೈತಿ ನೀರು ಆಗತೈತಿ ನೀರು ತೆರಿ ಹೊಡೆದ ಹೊಡೆದು ಹೊಡೆದ ದಂಡಿಗಿ ಅರಿ ಕಟ್ತೈತಿ ಅಲ್ಲಿ ನೀರ ಮುಡ್ಚಟ್ಟ ಆಗತಾ ಇನ್ನ ಭೂಮಿ ಸುದ್ದಿ ಇರ್ತತಿ ಒಂದೊಂದು ಜಾಗನಾಗ ರೈತ ಹೇಳ್ತಿರ್ತಾರ ನೋಡ ಏನಂತ ತಮ್ಮ ಭೂಮಿ ಸೌಳೆ ಐತ್ ನೋಡ ಇಲ್ಲಿ ಭೂಮಿ ಎಲ್ಲಿ ಸೌಳೆ ಇರ್ತತಿ ಅಲ್ಲಿ ಭೂಮಿ ಮುಡ್ಚಟ್ಟಾಗಿರ್ತತಿ ಏನ್ ಗಿಡ ಗಿಡ ಸಣ್ಣದಿದ್ದಾಗ ಏನಾಗಂಗಿಲ್ಲ ಈ ಗಿಡಕ್ಕ ಈ ಗಿಡಕ್ಕ ಸಣ್ಣದಿದ್ದಾಗ ಇರ್ತತಿ ಲೆಕ್ಕಿನಾಗ ಜರ ಬಿರುಸಾಗಿ ನೀಟಾಗಿ ನಿತ್ತ ಗಿಡದಾಗ ಅಂಟಾಗಿ ಸೋ ಅಲ್ಲಿ ಗಿಡ ಮುಡ್ಚೆಟ್ ಆಗತೈತಿ ಹೌದು ಹೌದ್ರಿ ತಿಂಗ್ಳದಾಗ ಐದ್ ದಿವ್ಸ ಹೆಣ್ಣು ಮುಡ್ಚೆಟ್ಟ ಆಗ್ತೈತೆ ನನ್ಲಿಕ್ಕಿಂತ ಬೀಜಗಳು ಬರ್ಲತಿವ್ರಿ ಭೂಮಿ ತಿಳಿ ಮೇ ಮತ್ಕಿನ ಮುಡಿಜೆಟ್ ಆಗಿರ್ಲಿ ಕೈನ ಕಾಪಿಕ್ಕಿ ಕ್ಯಾಬ್ಬಣ್ ಬಿಟ್ಟಿ ಅಂತ ಬಿಳ್ತಿದೇನ ಏನು ಎಲ್ಲಿ ಇಲ್ಲ ಒಂದಗದ ಮಾಡ್ಬೇಕಾಗಿತ್ತು ತಿರುಕೊತ್ ಹೋಗ್ಲಿ ಮಗಿ ಅಲ್ಲಿ ಬಗಲಾಗ ಹೋಗ್ತಿತ್ತು ಅಲ್ಲಿ ಬಿಡಬೇಕಾಗಿತಿವ್ ಹಿಂಗ್ರಿ ಸಂಧಿ ಸಂಧ್ಯಾನ್ ನಾಯಿಗಳು ಬಗಲಾಗ ಸಂದ್ರೆ ಉಳಿಶಾ ನಮ್ಮ ತಾಯಿ ಅದ್ ಹ್ಯಾಂಗಿಲ್ಲ ಅದ ಕೈ ಯಾವ ಮಂತ್ರ ಅಂತ ಹೇಳಿ ಕೇಳ್ತಾರಪ್ಪ ಅಂದ್ರ ಯಾವ್ದು ನೋಡು ಓಂ ಪವಿತ್ರ ನೀರ್ ಹಾಕ್ತಾನವ ಹೌದ್ ಹೌದು ಯಾವ ಪವಿತ್ರಾಯ ನಮಃ ಹೌದ அது அபவித்த இத்தி அது முடிச்சே அபவித்திர நீர் தகண்ட பவித்திரி நீர்னொழி குணசோத்தாரி கேனா யாத்தராக நாவின் நீர்சத்தின் பால் இதரேனா அண்ணா இவ் அப்பாலே இல்ல தங்கி நீ எல்லி ஓம நீங்க நீர் போலீஸ் நீரதி போஸ்தாரி ನನ್ನ ಕೈಯ್ಯಾಗ ಪಿಂಜಾರ ಆಗಬೇಕು ಮಾಡ್ರಿ ನೀವು ನೋಡ್ರಿ ಇಟ್ಟು ವಿಚಾರ ಬರೇ ಯಾವ ನಾ ಮಸೀನ ಹೌದು ಬರೇ ನಾನು ಮದಿ ಮಾಡಿಕೊಂಡ ತಂದ ಬಳಕ ಬರೇ ನಾಲ್ಕ ದಿವಸ ಬಾಳ ದಿವ್ಸ ಅಲ್ಲ ಬರೇ ನನ್ನ ಮನಿ ಬಿಟ್ಟು ನಿನ್ನ ಮನಿ ಆಗ ಬಾಂದ್ರ ನಾಲ್ಕಾ ದಿವ್ಸಿಗೆ ನಿನ್ನ ಟೇಜ್ರಿ ಕೀಲಿ ನನ್ನ ಕೈಯ್ಯಾಗ ಬರ್ತತಿ ಅಂದ್ರ ನನ್ನ ಡಿಗ್ರಿ ಇಟ್ಟಿರ್ಬೇಕು ಡಿಗ್ರಿ ಡಿಗ್ರಿ ಹೆಚ್ಚಾದ ನಿನ್ನ ಲಾಕರ್ ಕೀಲಿ ನನ್ನ ಕೈಯ್ಯಾಗ ಹೌದೌದ ಅಲ್ಲಿ ಲಾಕರ್ ಕೀಲಿ ನನ್ನ ಕೈಯಾಗ ಬರ್ತಂದ್ರೆ ಈ ಲಾಕರ್ ಓಪನ್ ಆಗ್ತದೆ ಹಣಮದಿಯವ್ರ ಗುಡಿಗೆ ಹಾಸಿಗೆ ಹೋಲಿ ಮೊದಲು ಹಾಸಿಗೆ ಐತಿ ಅವ್ ತಂಗಿ ನೀನು ನೀನು ಬ್ಯಾರೈತಿ ಯಾವ ಸುಮ್ ನಾ ಮಾತಾಡಂಗಿಲ್ಲ ಹೌದು ನಮಗೆ ಮಾತಾಡ್ಲಾಕ್ ಹಚ್ಚಿದಿ ನೀ ತಡಿಯಂಗಿಲ್ಲ ನೀವ್ ಉಳಿಯಂಗಿಲ್ಲ ಅದಕ್ಕೇನು ಹೇಳತಾರ ತಂಗಿ ಎಲ್ಲ ಪರಮಾತ್ಮ ಮಾಡ್ಯನ ಪರಮಾತ್ಮ ಅಂದ್ರ ದೊಡ್ಡಮ್ಮ ದೇವ್ರ ಹೆಚ್ಚ ನಾವ ಅಂತ ಅದಕ್ಕೆ ಈಗ ಮಲ್ಲಯನ ಸುದ್ದಿ ತಂದಾರಿ ಯಾವ ಮಲ್ಲಯ್ಯ ಮಲ್ಲಯ್ಯ ಅಂದ್ರ ಬಾಳ ದೊಡ್ಡಮ್ಮತ್ ಹೌದು ಮಲ್ಲೆ ಆ ಮರಾಟಿ ಮಲ್ಲಂ ಬೇಡಕೊಂಡಳ್ತೋಂಗಾ ಎಲ್ಲಾ ಜಾತಿಗೆ ಅಂಕದಾಂಡಿಗೆಡಪಾ ರಡ್ಡ್ಯಾರ ಜಾತಿಗೆ ಒಟ್ಟೆ ಬರ್ತನೆ ಬರಬೇಡ ಅಂತ ಬೇಡಕೊಂಡಳ್ತ ಹೌದು ಬೇಡಕೊಂಡಳ್ತ ಹೇಳ್ತ ಅದಕ್ಕಾ ಹಾ ನಿಮ್ಮ ಮಲ್ಲಮ ರಡ್ಡಿ ಜಾತಿ ಅಟಾ ನೋಡಿ ಉಳ್ಕಿದ ಜಾತಿಯರೇನಿಕೆ ಬಾಯಾಗ ಮುಳ್ಳ ಮುರ್ದಿದ್ರೆನೋ ಅಂತ ಹೇಳ್ತಾನವಾ ಇವನದಗದು ಹೇಂಗೈತೆ ಗೊತ್ತೇನ್ರಿ ಇವ್ ತಂಗಿ ಇವ ಮೂರು ಮಂದಿ ಹಾಡಕಿ ಮಾಡಿದಿರಿ ಇಲ್ಲಿ ನಾಳೆ ಹೊತ್ತ ಮನೆಗೆ ಹಾಡಕಿ ಮಾಡಿದರೆ ಮಂಗಳಾರತಿ ಆತಂದ್ರ ಇವ್ರಿಗೆ ಮೂರು ಮಂದಿಗೆ ಪಗಾರ ಕೊಡ್ತೀರಿ ನೀವು ಹೌದು ಹೌದು కమిಟಿ ಔರಾಗ್ಲಿ ದೈವದೌರಾಗ್ಲಿ ಹೌದಲ್ಲ ಮೂರು ಮಂದಿ ಹಾಡಕಿ ಮಾಡ್ಲತ್ಯರು ಇವ್ರಿಗೆ ಇವರಿಗೆ ಅಟ್ಟ ಪಗಾರ್ ಕೊಡಬೇಕಾಗುತ್ತೆ ಅಷ್ಟೇ ಕೊಡಬೇಕಲ್ಲ ತುಡಕೊಂಡರು ಇವರಿಗೆ ಕುಡತೀರಿ ಹೌದು ಮತ್ತೆ ಇವರ ಮನೆಯಿಗೆ ಇವರ ಮುತ್ಯಾನ ಪುಣಿತಿ ಮಾಡಲಕ ರಕ ಕೊಡುದ್ರು ಕುಡದಾತತೆನೆ ಹಂಗ ಬರುವುಲ್ಲ ಹಂಗ ನೋಡು ಹಂಗ ಕೊಡದು ಕೊಂಡದಿ ಅಟ್ಟ ಕೊಡಬೇಕಾಗೈತಿ ಹೌದು ದುಡ್ಕೊಂಡಾಳು ಅಕಿ கை முரு கடல கால முரு கட்ல மனசு மருத கட்ல மல்ல மல்ல தோட மலத்தி சுனி ஓங்கல்ல மல்லுவாங்க ಚೆದ ಭಕ್ತರ ವರಸಾನ ವರ್ಷನೆಲೆ ವರಸು ಕೋಮಿ ಶ್ರೀ ಇಸೈಲಕ್ಕೆ ಹೋಗತಾರೆ ಸಣ್ಣ ಹಿಡ್ಕೊಂಡು ದೊಡ್ಡವ್ರ ತಕ ಶ್ರೀ ಶೈಲಿಕ ಹೋಗ್ತಾರೆ ಶ್ರೀ ಶೈಲಿಕ ಹೋದವರೆಲ್ಲ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಕೊಡಂಗಿಲ್ಲ ಮಲ್ಲಿನಾಥ ಭೇಟಿ ಆಗಂಗಿಲ್ಲ ವರ್ಷಾನ ವರ್ಷ ಗಂಡ್ಲೆ ಮಾಡಿರುವಂತ ಪಾಪ ತೊಳ್ಕೊಬೇಕಾದ್ರೆ ಅದೆಲ್ಲ ನನ್ನ ಗಂಗಿಗೆ ಬರಬೇಕು ಇಲ್ಲಿ ಬುಕ್ ಆಗ್ಬೇಕು ಇಲ್ಲಿ ಟಿಕೆಟ್ ಬುಕ್ ಆಗ್ಬೇಕು ಆಮೇಲೆ ನೋಡ ಚಲೋ ಮಲಯ್ಯ ಏನು ಹಚ್ಚದೆ ಹೋಲಾಲಯ ಅದಕ್ಕ ನೀ ಎಲ್ಲೇ ಹೋದ್ರು ನೀ ಪವಿತ್ರ ಎಲ್ಲ ಕೀಲಿ ಬರ್ಬೇಕ ವಿಚಾರ ಮಾಡ್ರಿ ಹೆಣ್ಮಾಗಳ ಮುಡಿಚೆಟ್ಟ ಆದ್ರೆ ನೀರ್ ಆಗಿರ್ತಿ ಪಾತಾಳ ಗಂಗೆ ಹೋಗಿ ನೀ ಜಳಕ ಮಾಡಿ ಮಾಡಿ ಹೇಳಕ್ ಹೌದು ಪಾತಾಳಗಂಗಿ ಗಣಮಾಗನ ಹೋಗ್ಲಿ ಹೆಣ್ಣ ಹೋಗ್ಲಿ ಹೆಣ್ಣ ಬಿಡ್ರಿ ಅದು ಪಾತಾಳ ಗಂಗೆ ಅದು ಒಂದ್ ಹೆಣ್ಣ ಈಕೂ ಒಂದ್ ಹೆಣ್ಣ ಈಕಿ ಹತ್ತು ಸಾಲ ಮುನ್ನ ಆಕಿಗ್ಬಂಧಪಟ್ಟ ಗಣಮಕ್ಳು ಜಳಕ ಮಾಡತಾರ ಯಾಕ್ರ ಶ್ರೀ ಸೈಲಿಕ್ ಹೋದವ್ರು ಮಾಡ್ತಾರಿಗೆ ಪಾತಾಳ ಗಂಗೆ ಸ್ನಾನ ಮಾಡ್ತಾರ ಎಷ್ಟೋ ಪಾಂಡ್ರಾಪುರ್ ಹೋದವ್ರ ಚಂದ್ರ ನದಿ ಘೋಷನನ ಮಾಡುತ್ತಾರ ಅಲ್ಲಿ ಮಾಡುತ್ತಾರ ಅವರೇನ ಮುಡಚಟ ಆಗಿರ್ತಾರನ ಈ ದೇಹದ ಮುಡಚಟ ನೋಡಲಕ ಹೋಗಬೇಡ ನಿನ್ನ ಮನಸಿನೊಳಗ ಮುಡಚಟ ಆಗಿದ ಅದನ್ನ ಮೊದಲ ತೊಳಕ ಈ ದೇಹದ ಮುಡಚಟ ಗರಸ ತೊಳದ್ರ ಹೋಗಬಹುದು ಇಲ್ಲಿ ಒಳಗ ಮುಡಚಟ ಅಂತಂದ್ರ ಅದ ತೊಳದ್ರ ಹೋಗಂಗಿಲ್ಲ ಅದ ಹೋಗೋದಲ್ಲ ತಂಗಿ ಅದು ನಾ ಬೇಕು ನೋಡು ಅದ ಅದು ಹಸನ ತಳ ತಳ ಹೊಳಯಂಗ ನೀ ಹೆಂಗ ಹೆಂಗ ಒಂದು ತಾಮ್ರ ಚರಿಗಿ ಎಟ್ಟು ತೊಳದ